Kannada ಸಾಂಸ್ಕೃತಿಕ ಕಲಾ ಬಳಗ ನಾಲತವಾಡ ಮುದ್ದೇಬಿಹಾಳ ಇವರ ಸಂಯುಕ್ತಾಶ್ರಯದಲ್ಲಿ ನಾಲತವಾಡದ ಬಸವೇಶ್ವರ ಚೌಕದಲ್ಲಿ ಭಾನುವಾರ ಸಂಜೆ ನಡೆದ ಸಂಗೀತ ಸುಧೆ ಕಾರ್ಯಕ್ರಮ ನೆರೆದ ಸಭಿಕರ ಮನಸೂರೆಗೊಂಡು ತಡರಾತ್ರಿಯವರೆಗೂ ಸಂಗೀತ ಲೋಕಕ್ಕೆ ಕರೆದೊಯ್ಯಿತು. ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಒಂದು ನೂರ ಹತ್ತನೆಯ ಜಯಂತಿ ನಿಮಿತ್ತ ನಾಡಿನ ವಿವಿಧ ಕಲಾವಿದರ ಗಾನ ಸುಧೆ ಭಕ್ತರನ್ನ ಸಂಗೀತ ಲೋಕದಲ್ಲಿ ತೇಲಾಡುವಂತೆ ಮಾಡಿತು. ಪುಟ್ಟರಾಜರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದಯೋನ್ಮುಖ ಗಾಯಕಿ ಚಿತ್ರ ಕುಪ್ಪಸ್ತರ ಗಣೇಶ ಭಕ್ತಿಗೀತೆ ಹಾಗೂ ಶ್ರೇಯಾ ಬಸವರಾಜ ತಳವಾರ್ ಇವರ ಭರತನಾಟ್ಯದೊಂದಿಗೆ ಸಸಿಗೆ ಗಣ್ಯರು ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸದಾಶಿವ ಗೊಂದಳೆಯವರು ಸರಿಗಮಪದ ಸಾವಿರದ ಶರಣು ಶ್ರೋತೃಗಳ ಮನಸೂರೆಗೊಂಡಿತ್ತು. ಎಸ್ ಕೆ ಘಾಟಿಯವರ ಭಾವಗೀತೆ, ಡ್ರಾಮಾ ಜೂನಿಯರ್ಸ್ ಖ್ಯಾತಿಯ ಚಂದ್ರು ಅಂಬಲಿ ಅವರ ಡೈಲಾಗ್ಗಳನ್ನ ಪ್ರೇಕ್ಷಕರ ಚಪ್ಪಾಳೆಗೆ ಕಾರಣವಾದವು. ಅಲ್ಲಾ ಬಕ್ಷ ಕುಳಗೇರಿ ಅವರು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು, ಮೊಹಮ್ಮದ್ ಟೇಲರ್ ಅವರ ಅಲ್ಲಾ ಅಲ್ಲಾ ಎಂಬ ಕವಾಲಿ ಮನಸೂರೆಗೊಂಡವು. ದೀಪಾರತ್ನ, ಶಾಂತಾ, ಗೀತಾ ಗೋಂದಳೆ ಇವರ ಸಿನಿಮಾ ಭಕ್ತಿಗೀತೆಗಳು ಹಾಡಿದ್ರು. ಸಾದರ ತತ್ವಪದಗಳನ್ನ ಸುಶ್ರಾವ್ಯವಾಗಿ ಹಾಡುವ ಮೂಲಕ ಪುಟ್ಟರಾಜರ ಭಕ್ತರನ್ನ ರಿಟೇಕ್ ಪುಟ್ಟರಾಜರ ಭಕ್ತರನ್ನ ಮಂತ್ರ ಮುಗ್ಧಗೊಳಿಸಿದ್ರು. ಶಿವಾನಂದ ಕುಪ್ಪಸ್ತರ ರಾಗ ಬದ್ಧವಾಗಿ ಹಾಡಿದ ಧಾಟಿಯ ಅಗಾಧತೆ ಭಕ್ತರನ್ನ ತಲೆದೂಗುವಂತೆ ಮಾಡಿತ್ತು. ಅಲ್ಲದೆ ಬಸವರಾಜ ತಂಗಡಗಿ ಮಂಕಣಿ ಹಾಗೂ ಆರ್ ಎಚ್ ಹೊಸ್ಮಠ್ ಸಹೋದರರ ಗೀತೆ, ಕಲಾವಿದರ ಹಾಡುಗಾರಿಕೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹೀರೋ ನಾಯಕ ಸ್ವಾಗತ ಕೋರಿದ್ರು. ಕಾರ್ಯಕ್ರಮದ ಸಂಘಟಕ ಬಸವರಾಜ ಚೀನಿವಾಲರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜು ಹಾದಿಮನಿ ಶಿಕ್ಷಕರು ನಿರೂಪಣೆ ಮಾಡಿದರು. ಸುರೇಶ್ ಹಿರೇಮಠ, ಬಸವರಾಜ ತಂಗಡಗಿ, ಶಂಕರಣ್ಣ ನಾಗರದಿನ್ನಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ರಾತ್ರಿ ಹನ್ನೆರಡು ಗಂಟೆಯವರೆಗೂ ನಡೆದ ಕಾರ್ಯಕ್ರಮದ ನಂತರ ಸಾಧಕರನ್ನ, ಕಲಾವಿದರನ್ನ ಸನ್ಮಾನಿಸಲಾಯಿತು. ಸಭಿಕರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shivu Rathod, N K S T V four news, Nalatwad.